ಸ್ನೇಹಿತರೆ, ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರ ಅತ್ಯಂತ ಶಕ್ತಿಯುತವಾದಂಥ ಮೌನಿ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನ ಪುಷ್ಯ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ, ನೂರು ವರ್ಷಗಳ ನಂತರ ಬರ್ತಾ ಇರುವಂತಹ ಸರ್ವಶ್ರೇಷ್ಠವಾದಂಥ ದಿನ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅಂತಹ ಒಂದು ಅಪರೂಪದ ದಿನ. ಅದರಲ್ಲೂ ಈಗ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭಮೇಳ ಕೂಡ ಜರುಗ್ತಾ ಇರೋದು ಈ ದಿನ. ಅದರಲ್ಲೂ ಈ ಒಂದು ಅಮಾವಾಸ್ಯೆ ದಿನ ವಿಶೇಷ ಒಂದು ಪೂಜೆ ಪುನಸ್ಕಾರಗಳಿರುತ್ತೆ ಸ್ನೇಹಿತರೆ. ಅಂತಹ ಶಕ್ತಿ ಇರುವಂತಹ ದಿನ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೇ ನಾನು ತಿಳಿಸ್ಕೊಡುವಂತಹ ರೀತಿಯಲ್ಲಿ ದಾಸವಾಳದ ಎಲೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಸರ್ವ ದೋಷಗಳ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಮಹಾಲಕ್ಷ್ಮಿ ಅನುಗ್ರಹದ ಜೊತೆಗೆ ವಿಷ್ಣುವಿನ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಮ್ಗೆ ಏನಾದರೂ ದಾರಿದ್ರ್ಯ ಇದ್ದಂಥ ಸಂದರ್ಭದಲ್ಲಿ ನಮಗೆ ಹಣಕಾಸು ನಿಲ್ತಾ ಇಲ್ಲ, ಮನೆಯಲ್ಲಿ ಕಷ್ಟಗಳಾಗ್ತಾ ಇದೆ, ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ಹೇಗಪ್ಪ ನಾವು ಜೀವನ ನಿಭಾಯಿಸೋದು ಅಂತಾನೆ ಗೊತ್ತಾಗ್ತಾ ಇಲ್ಲ, ತೋಚ್ತಾ ಇಲ್ಲ, ವ್ಯವಹಾರಗಳೆಲ್ಲ ಕೂಡ ಕುಂಠಿತವಾಗ್ತಾ ಇದೆ, ನಷ್ಟವಾಗ್ತಾ ಇದೆ, ಆಮೇಲೆ ವೃತ್ತಿ ಜೀವನದಲ್ಲೂ ಕೂಡ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಕೌಟುಂಬಿಕವಾಗಿ ನೊಂದೋಗಿದ್ದೀವಿ, ಬಂದ ಹಣ ಬಂದ ಹಾಗೆ ಖರ್ಚಾಗುತ್ತೆ, ಹೀಗೆ ಅನಾರೋಗ್ಯ ಸಮಸ್ಯೆ ಆಗುವಂಥದ್ದು, ಅಪಘಾತಗಳಾಗುವಂಥದ್ದು, ಹೀಗೆ ಹಣ ಅನ್ನೋದು ಕೈಯಲ್ಲಿ ನಿಲ್ಲೋದಿಲ್ಲ, ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂದರೆ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾಗಿ ಒಂದು ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ದಾಸವಾಳ ಅನ್ನೋದು ದೈವ ವೃಕ್ಷ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಯಾವ ಮನೆಯಲ್ಲಿ ದಾಸವಾಳ ಇರುತ್ತೋ ಅಂತಹ ಮನೆಯಲ್ಲಿ ದೇವತೆಗಳ ಸಂಚಾರ ಇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ದಾಸವಾಳದ ಗಿಡವನ್ನ ನಾವು ಮನೆಯ ಪೂರ್ವ ಭಾಗದಲ್ಲಿ ನೆಡೋದ್ರಿಂದ ಮನೆಯಲ್ಲಿ ಧನಪ್ರಾಪ್ತಿ ಯೋಗ ಬರುತ್ತೆ, ಮನೆಯಲ್ಲಿ ಆ ಕುಟುಂಬ ಸೌಖ್ಯವಾಗಿರುತ್ತೆ, ಅಂದ್ರೆ ಆ ಕುಟುಂಬ ಏಳಿಗೆ ಚೆನ್ನಾಗಿರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ದಾಸವಾಳದ ಗಿಡವನ್ನ ನೀವು ಮನೆಯ ಬಲಭಾಗದಲ್ಲಿ ನೆಡೋದ್ರಿಂದ ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ದಾಸವಾಳ, ಅದರಲ್ಲೂ ಮುಖ್ಯವಾಗಿ ಕೆಂಪು ದಾಸವಾಳವನ್ನ ನೈಋತ್ಯ ಮೂಲೆ, ಅಂದ್ರೆ ನಿಮ್ಮ ಮನೆಯಲ್ಲಿ ಹಿಂದೆ ಜಾಗ ಇತ್ತು, ಬಾಲ್ಕನಿ ಏನಾದರೂ ಇತ್ತು, ಇತ್ತಲ್ಲಿ ಇತ್ತು ಅಂತ ಅಂದ್ರೆ ಅಲ್ಲಿ ನೀವು ನೈಋತ್ಯದಲ್ಲಿ ಅಮಾವಾಸ್ಯೆಯ ದಿನ ದಾಸವಾಳದ ಗಿಡವನ್ನ ತಂದು ನೆಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನೆಡೋದ್ರಿಂದ ದೀರ್ಘಾವಧಿಯಿಂದ ನೀವೇನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಕಷ್ಟಗಳಾಗ್ತಾ ಇದೆ ಮನೆಯಲ್ಲಿ, ದಿನದಿಂದ ದಿನಕ್ಕೆ ರೋಗ ರುಜಿನಗಳು ಬಂದು ನಿಮ್ಮ ಮನೆಯಲ್ಲಿ ಕಾಡ್ತಾ ಇದೆ ಅಂತಂದ್ರೆ ಕೆಂಪು ಬಣ್ಣದ ದಾಸವಾಳನ ತೆಗೆದ್ಬಿಟ್ಟು ನೀವು ನೈಋತ್ಯ ಮೂಲೆಯಲ್ಲಿ ನೀವು ನೆಡಬೇಕಾಗುತ್ತೆ. ಈ ರೀತಿ ನೆಡೋದ್ರಿಂದ, ಅದರಲ್ಲೂ ಅಮಾವಾಸ್ಯೆ ದಿನ ನೆಡೋದ್ರಿಂದ ಸಕಲ ಕಷ್ಟಗಳು, ಸಕಲ ಅನಾರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ದಾಗುತ್ತೆ. ಮನೆಯಲ್ಲಿ ಯಾರಿಗೇ ತೊಂದರೆ ಇದ್ರೂ ಕೂಡ ಒಟ್ಟು ಆ ಮನೆಯ ನೈಋತ್ಯ ಭಾಗದಲ್ಲಿ ನೀವು ಈ ಒಂದು ದಾಸವಾಳ ಗಿಡವನ್ನು ನೆಡಬೇಕಾಗುತ್ತೆ. ಒಟ್ಟಾರೆಯಾಗಿ ಪೂರ್ವ ಭಾಗದಲ್ಲಿ ನೆಟ್ಟರು ಕೂಡ ಸುಖ, ಸಂತೋಷ, ಸೌಲಭ್ಯ ಲಭಿಸುತ್ತೆ. ನೈಋತ್ಯದಲ್ಲಿ ನೀವು ನೆಟ್ರಿ ಅಂದ್ರೂ ಕೂಡ ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ದಾಸವಾಳ ಅನ್ನೋದು ಅಷ್ಟೊಂದು ಸರ್ವಶ್ರೇಷ್ಠವಾದಂತಹ ಒಂದು ದೈವ ವೃಕ್ಷ ಆಗಿರೋದ್ರಿಂದ ಎಲ್ಲವನ್ನ ಕೂಡ ಒಳಿತು ಮಾಡುವಂಥ ಶಕ್ತಿ ದಾಸವಾಳಕ್ಕಿದೆ. ಈ ದಾಸವಾಳವನ್ನ ವಿಷ್ಣು, ದಾಸವಾಳ ಅಂದ್ರೆ ವಿಷ್ಣುಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಶನಿವಾರದ ದಿನ ನೀವು ದಾಸವಾಳವನ್ನ ವಿಷ್ಣುವಿಗೆ ಸಮರ್ಪಿಸಿದ್ರೆ, ವಿಷ್ಣುವಿಗೆ ಶನಿ ಶನಿವಾರದ ದಿನ ದಾಸವಾಳವನ್ನ ಸಮರ್ಪಿಸೋದ್ರಿಂದ ಸಾಲ ಬಾಧೆಗಳ ನಿವಾರಣೆ ಆಗುತ್ತೆ. ಆಮೇಲೆ ನಿಮ್ಗೆ ಯಾರಾದರೂ ಕೂಡ ಶತ್ರು ಬಾಧೆ ಇತ್ತು, ಶತ್ರು ಬಾಧೆಗಳಿದೆ, ಶತ್ರುಗಳಿಂದ ಸಕ ಸಾಕಷ್ಟು ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ, ಕಷ್ಟಗಳಾಗ್ತಾ ಇದೆ, ನಿಮ್ಮ ಕುಟುಂಬ ನೆಮ್ಮದಿ ಇಲ್ಲ ಅಂತಂದ್ರೆ ಪ್ರತಿ ಶನಿವಾರ ನೀವು ದಾಸವಾಳದ ಪುಷ್ಪಗಳಿಂದ ನೀವು ವಿಷ್ಣುವನ್ನ ಆರಾಧಿಸ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಚೆನ್ನಾಗಿ ಆ ಮನೆಯಲ್ಲಿ ದಾಸವಾಳದ ಹೂಗಳು ಬಿಡ್ತಾ ಇದೆ ಅಂತಂದ್ರೆ ಆ ಮನೆಯಲ್ಲಿ ಯಾವಾಗಲೂ ಕೂಡ ಹಣಕಾಸು ತುಂಬಿ ತುಳುಕ್ತಾ ಇರುತ್ತೆ, ಹಣದ ಸಮಸ್ಯೆ ಅನ್ನೋದೇ ಬರಲ್ಲ ಅಂತಾನು ಕೂಡ ಶಾಸ್ತ್ರಗಳ ಪ್ರಕಾರವಾಗಿ ನಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಹಳದಿ ಬಣ್ಣದ ದಾಸವಾಳವನ್ನ ಈಶಾನ್ಯ ಮೂಲೆಯಲ್ಲಿ ನೆಡೋದ್ರಿಂದ ಯಾರೇ ಕೆಟ್ಟ ಕಣ್ಣು ದೃಷ್ಟಿಯನ್ನ ಬೀರಿದ್ರು, ಮಾಟ ಮಂತ್ರವನ್ನ ಮಾಡಿದ್ರು, ಯಾವುದೇ ಒಂದು ಪರಿಣಾಮಗಳು ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಬೀಳೋದಿಲ್ಲ. ಎಲ್ಲವನ್ನ ಸೆಳೆದಿಟ್ಟುಕೊಳ್ಳುವಂತಹ ಶಕ್ತಿ ಈ ಹಳದಿ ಬಣ್ಣದ ದಾಸವಾಳಕ್ಕಿದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ಹಳದಿ ಬಣ್ಣದ ದಾಸವಾಳವನ್ನ ಮಂಗಳವಾರದ ದಿನ ಅಮ್ಮನವರು ಅಂದ್ರೆ ಶಕ್ತಿ ದೇವತೆಗಳಿಗೆ ನಾವು ಈ ಮಂಗಳವಾರದ ದಿನ ಈ ಒಂದು ಹಳದಿ ಬಣ್ಣದ ದಾಸವಾಳವನ್ನ ಇಟ್ಟು ಪೂಜಿಸೋದ್ರಿಂದ ಯಾವುದೇ ರೀತಿ ನಿಮಗೆ ಸಕಲ ದೋಷಗಳಿದ್ರೂ ಕೂಡ, ಎಂತಹದ್ದೇ ಮಾಟ ಮಂತ್ರ ಕೆಟ್ಟ ಶಕ್ತಿಗಳು ನಿಮ್ಮ ಮೇಲೆ ಆವಾಹನೆ ಆಗಿದ್ರೂ ಕೂಡ ಅದನ್ನೆಲ್ಲ ನಿರ್ಮೂಲ ಮಾಡುವಂಥ ಶಕ್ತಿ ಇದೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೊಂದು ಶಕ್ತಿಯುತವಾದಂಥದ್ದು ಈ ಒಂದು ದಾಸವಾಳ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ದಾಸವಾಳದ ಎಲೆಯಿಂದ ಈ ಅಮಾವಾಸ್ಯೆಯ ದಿನ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಸಕಲ ಸಂಕಷ್ಟಗಳು ದೋಷಗಳು ನಿವಾರಣೆಯಾಗತ್ತೆ. ಅದ್ಭುತವಾದಂತಹ ಒಂದು ಬದಲಾವಣೆಯನ್ನ ನಿಮ್ಮ ಜೀವನದಲ್ಲಿ ನೀವು ಗಮನಿಸ್ತೀರ. ಧನಪ್ರಾಪ್ತಿ ಯೋಗ ಬರುತ್ತೆ. ಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ಬೇಡಿದ ವರಗಳನ್ನ ಕರುಣಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇನೆ. ಈ ಅಮಾವಾಸ್ಯೆಯ ದಿನ ಸ್ನೇಹಿತರೆ, ನೀವು ಯಥಾ ಪ್ರಕಾರ ಯಾವ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ತೀರಾ ಅದೇ ರೀತಿಯಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಗೆ ಸ್ವಲ್ಪ ಅರಿಶಿನ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನೆಲ ಒರೆಸುವಂಥ ನೀರಿಗೆ ಕಲ್ಲುಪ್ಪು ಅಥವಾ ಅರಿಶಿನವನ್ನು ಸೇರಿಸ್ಕೊಂಡು ನೀವು ನೆಲವನ್ನು ಕೂಡ ಒರೆಸ್ಕೊಂಡ್ರೆ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಕೂಡ ದೂರ ಹೋಗುತ್ತೆ. ಸ್ನಾನ ಮಾಡುವಂಥ ನೀರಿಗೂ ಕೂಡ ಚಿಟಿಕೆ ಅರಿಶಿನ, ಚಿಟಿಕೆ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ದಾರಿದ್ರ್ಯ ಗ್ರಹದೋಷಗಳು ಕೂಡ ನಿರ್ಮೂಲವಾಗುತ್ತೆ. ಅನಂತರವಾಗಿ ಸ್ನೇಹಿತರೆ, ಇದನ್ನ ಶೀಘ್ರವಾಗಿ ಈ ಒಂದು ಎಲೆಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ದಾಸವಾಳದ ಎಲೆಯನ್ನು ತೆಗೆದುಕೊಂಡು ಶುಭ್ರವಾಗಿ ತೊಳೆದುಕೊಳ್ಳಿ. ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಕೊಳ್ಳಿ. ಹಾಗೆ ಮಧ್ಯಭಾಗದಲ್ಲಿ ಈ ಒಂದು ದಾಸವಾಳದ ಮಧ್ಯಭಾಗದಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನ ಅರಿಶಿಣದಿಂದ ಬರೆದುಕೊಳ್ಳಿ. ಅನಂತರವಾಗಿ ಅದರ ಮೇಲೆ ನವಧಾನ್ಯಗಳನ್ನ ಹಾಕೊಳ್ಬೇಕಾಗತ್ತೆ ಸ್ನೇಹಿತರೆ. ನವಧಾನ್ಯಗಳನ್ನ ಈ ಒಂದು ದಾಸವಾಳದ ಎಲೆ ಮೇಲೆ ಹಾಕೊಂಡು ಅನಂತರವಾಗಿ ಒಂದು ಮಣ್ಣಿನ ದೀಪವನ್ನ ತೆಗೆದುಕೊಳ್ಳಿ. ಹಿತ್ತಾಳೆ ದೀಪ ಆದ್ರೂ ಕೂಡ ಪರವಾಗಿಲ್ಲ, ಮಣ್ಣಿನ ದೀಪ ಇತ್ತು ಅಂದ್ರೆ ಇನ್ನೂ ಒಳಿತು. ಮಣ್ಣಿನ ದೀಪವನ್ನ ತೆಗೆದುಕೊಂಡು ಆ ಮಣ್ಣಿನ ದೀಪಕ್ಕೂ ಸ್ವಲ್ಪ ಅರಿಶಿಣ ಕುಂಕುಮ ಲೇಪನ ಮಾಡಿಕೊಂಡು ಅನಂತರವಾಗಿ ಅದಕ್ಕೂ ಕೂಡ ಸ್ವಲ್ಪ ಬೊಟ್ಟುಗಳನ್ನೆಲ್ಲ ಇಟ್ಕೊಂಡು ಎರಡು ಜೋಡಿ ಬತ್ತಿಗಳನ್ನ ಹಾಕೊಳ್ಳಿ ಸ್ನೇಹಿತರೆ. ಜೋಡಿ ಬತ್ತಿಗಳನ್ನ ಹಾಕೊಂಡು ಸ್ವಲ್ಪ ತುಪ್ಪವನ್ನ ಹಾಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಕೂಡ ಲಭಿಸುತ್ತೆ. ಹಾಗೆ ಈ ಒಂದು ನವಧಾನ್ಯಗಳ ಮೇಲೆ ಒಂದು ರು ನಾಣ್ಯವನ್ನ ಕೂಡ ನೀವು ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಒಂದು ಕೆಂಪು ದಾಸವಾಳವನ್ನ ಆ ಒಂದು ಎಲೆಯ ಮೇಲೆ ಅಂದ್ರೆ ಆ ದೀಪಕ್ಕೆ ಹೂವನ್ನ ಇಟ್ಬಿಟ್ಟು ಪೂಜಿಸ್ಕೊಳ್ಳಿ. ಈ ರೀತಿ ಪೂಜಿಸ್ಕೊಂಡು ಸರ್ವ ದಾರಿದ್ರ್ಯ ನಿವಾರಣೆ ಆಗ್ಲಿ, ಅದೃಷ್ಟ ಕೂಡಿ ಬರಲಿ, ಸಾಲ ಬಾಧೆಗಳ ನಿವಾರಣೆ ಆಗ್ಲಿ ಅಂತ ಸಂಕಲ್ಪ ಮಾಡಿಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಒಟ್ಟ ಒಟ್ಟಾರೆ ನಿಮ್ಮ ಇಷ್ಟ ಕಾಮನೆಗಳೇನಿರುತ್ತೆ, ನಿಮ್ಮ ಇಷ್ಟಾರ್ಥಗಳೇನಿರುತ್ತೆ ಅದನ್ನ ದೇವರ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಬೆಳಗ್ಗೆ ಶೀಘ್ರವಾಗಿ ಒಂಬತ್ತು ಗಂಟೆ ಒಳಗಡೆ ಈ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ದೀಪ ಸಂಪೂರ್ಣವಾಗಿ ಹಾರಿ ಹೋದ ನಂತರ ಈ ಒಂದು ನವಧಾನ್ಯಗಳನ್ನ ಹಾಗೇನೆ ಈ ಒಂದು ದಾಸವಾಳದ ಎಲೆ, ಈ ಒಂದು ರು ನಾಣ್ಯ ಇದನ್ನೆಲ್ಲ ತೆಗೆದಿಟ್ಕೊಳ್ಳಿ. ಒಂದು ರು ನಾಣ್ಯವನ್ನ ತೆಗೆದು ನೀವು ನಿಮ್ಮ ಬೀರುವಿನಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಇಡಿ. ನವಧಾನ್ಯವನ್ನ ನೀವು ಯಾವುದಾದ್ರೂ ಬೇಳೆಕಾಳು ಡಬ್ಬದಲ್ಲಿ ಹಾಕಿಟ್ಬಿಡಿ. ಅದನ್ನು ನಿಮ್ಮ ಆಹಾರದಲ್ಲಿ ನೀವು ಬಳಸ್ಕೊಳ್ಬಹುದು. ಬೇಳೆಕಾಳು ಡಬ್ಬದಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಬೋದು, ಅಕ್ಕಿ ಡಬ್ಬದಲ್ಲೂ ಕೂಡ ಸ್ವಲ್ಪ ಹಾಕಿಟ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಸಕಲ ಸಂಪತ್ತು ವೃದ್ಧಿ ಆಗುತ್ತೆ. ನವಧಾನ್ಯಗಳಿಂದ ಮನೆಯಲ್ಲಿ ಯಾವತ್ತೂ ಕೂಡ ಆಹಾರದ ಕೊರತೆಗಳು ಅನ್ನೋದು ಆಗೋದಿಲ್ಲ. ಹಾಗೆ ದಾಸವಾಳ ಮತ್ತು ದಾಸವಾಳದ ಎಲೆಯನ್ನು ನೀವು ಹಸಿರು ಗಿಡದ ಕೆಳಗಡೆ ಹಾಕೊಳ್ಳಿ ಸ್ನೇಹಿತರೆ. ಇದುವರೆಗೂ ನೀವು ಪಟ್ಟಂತ ಕಷ್ಟಗಳು, ಬಡತನ, ಸರ್ವ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಮಹಾಲಕ್ಷ್ಮಿ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ. ಈ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನ ತಂದುಕೊಟ್ಟು ಅದೃಷ್ಟವನ್ನ ನಿಮ್ಮ ಮನೆಗೆ ಕರೆದುಕೊಂಡು ಬರುತ್ತೆ. ಮಹಾಲಕ್ಷ್ಮಿ ಅನುಗ್ರಹ, ಮಹಾಲಕ್ಷ್ಮಿ ಸದಾಕಾಲ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನಿಂತು ಆಶೀರ್ವದಿಸ್ತಾಳೆ. ನಾನಾ ಮೂಲಗಳಿಂದ ಧನಾಗಮನವಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಈ ಪ್ರಕಾರದಲ್ಲಿ ಅಮಾವಾಸ್ಯೆಯ ದಿನ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತ ಒಳಿತಾಗುತ್ತೆ. ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು, ಶುಕ್ರವಾರದ ದಿನ ಮಾಡ್ಕೊಳ್ಬೋದು, ಪೌರ್ಣಮಿ ದಿನ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಒಮ್ಮೆ ಮಾಡ್ಕೊಂಡು ನೋಡಿ, ಬದಲಾವಣೆಯನ್ನ ನೀವೇ ನೀವೇ ಗಮನಿಸ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿರೋ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.